ಅನಾಮಧೇಯ ಅಶೋಕ್ ಕುಮಾರ್ ತಮ್ಮ ಪಾತ್ರದ ಬಗ್ಗೆ.
ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಹೇಳ್ಕೊಳ್ಳೋ ಹಾಗಿಲ್ಲ. So it's a beautiful movie, crime thriller based ಆಗಿರುವಂಥ ಮೂವಿ. ಸಾಗರ್ ಜೊತೆ ಮತ್ತು entire team been a beautiful support. ನನ್ನ ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳ್ಕೊಳ್ಳೋ ಅಂಥದ್ದಿಲ್ಲ, ರಿವೀಲ್ ಮಾಡೋ ಅಂಥ ನಾನ್ ರಿವೀಲಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ಬಹುದು. But as a movie, it is a beautiful movie. As a team's effort, it's a beautiful effort, and I am pretty sure ಎಲ್ಲರೂ ಇದನ್ನ ಥಿಯೇಟರ್ಗೆ ಬಂದು ನೋಡಿ, ಎಂಕರೇಜ್ ಮಾಡಿ, ನಮ್ಮ ಟೀಮ್ನ ಸಪೋರ್ಟ್ ಮಾಡ್ತೀರಾ ಅಂತ ಆಶಿಸ್ತಾ ಇದ್ದೀನಿ. So thank you so much.
Non revealing character ಅಂದ್ರೆ ನೀವೇ ಅನಾಮ. Okay Gagana, thank you so much. Sneha Sharma ಇದ್ದಾರೆ. ಸೊ ಇಬ್ರು ಕೂಡ ಐ ಟಿಲಿ ಕೆಲಸ ಮಾಡ್ತಾರೆ, ಅಂದ್ರೆ ಸಿನಿಮಾ ಅಂದ್ರೆ ಪ್ಯಾಷನ್. ಸ್ನೇಹ ಅವ್ರನ್ನ ನೀವು ನೋಡಿರ್ತೀರಿ ಸಿನಿಮಾದಲ್ಲಿ ಸ್ವಾತಿ ಮುತ್ತಿನ ಮಳೆ ಹನಿಯಲ್ಲಿ. ಸೊ ತಮ್ಮ ಪಾತ್ರದ ಬಗ್ಗೆ, ಅನಾಮಧೇಯ ಅಶೋಕ್ ಕುಮಾರ್ ಬಗ್ಗೆ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹ ಶರ್ಮಾ. ಫಿಲ್ಮ್ ಬಗ್ಗೆ ಮತ್ ಮೊದಲದಾಗಿ ಮಾತಾಡಬೇಕು ಅಂತ ಅಂದರೆ, the very thought, ಒಂದು ಇಂಟ್ರೀ ಇಂಟ್ರೀಗಿಂಗ್ ಥಾಟ್ ಅದು. ಅಂದರೆ ಒಂದು ಲಾ ಎನ್ಫೋರ್ಸ್ಮೆಂಟ್ ವರ್ಸಸ್ ಮೀಡಿಯಾ, ತುಂಬ ಗ್ರಿಪ್ಪಿಂಗ್ ಸ್ಟೋರಿ ಇದೆ. ಆ್ಯಂಡ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಷ್ಟೇ ಇಲ್ಲ, ಫುಲ್ ದಿಗ್ಗಜರಿದ್ದಾರೆ. ನನಗೆ ಒಂದು ಸ್ಮಾಲ್ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿದ್ದೀನಿ. ಕಾಪ್ಸ್ ವೈಫ್, ಹರ್ಷಿಲ್ ಕೌಶಿಕ್ ಅವ್ರ ಕೌಶಿಕ್ ಅವ್ರ ವೈಫ್ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿರೋದು. ಆ್ಯಂಡ್ ಫೆಬ್ರವರಿ ಸೆವೆಂತ್ಗೆ I am like looking forward to that date, ಯಾಕಂದರೆ ಸಿನಿಮಾ ನಾನು ಫುಲ್ಲಾಗಿ ನೋಡಿಲ್ಲ, ನಾನು ನೋಡೋದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಆ್ಯಂಡ್ I hope ಎಲ್ಲರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ I wish ಎಲ್ಲರೂ ಸಿನಿಮಾ ಬಂದು ನೋಡ್ತಾರೆ ಅಂತ. Thank you so much.
Thank you, thank you so.
ನಮಸ್ತೆ ಎಲ್ರಿಗೂ. ಒಬ್ಬರು ಆ್ಯಕ್ಟರ್ನ ಬಿಟ್ಟಿದ್ವಿ, ನಾನು ಎದ್ದು ನನ್ನ ಮುಗಿಸಿದ ಮೇಲೆ ಅವ್ರನ್ನ ಕರ್ಕೊಂಡು ರಿಕ್ವೆಸ್ಟ್ ಮಾಡೋದು. ಎಲ್ರಿಗೂ ಸ್ಟೇಜ್ ಮೇಲೆ ಜಾಗ ಸಾಲಿಲ್ಲ ಅನ್ಸುತ್ತೆ. ಹೊಸದಾಗಿ ಹೇಳುವಂಥದ್ದು ಏನಿಲ್ಲ, ನೀವೇ ಇಂಟ್ರೊಡಕ್ಷನ್ ಎಲ್ಲನೂ ಹೇಳ್ಬಿಟ್ರಿ. ಸಿನಿಮಾ ಏನರ ಬಗ್ಗೆ, ಯಾರ್ಯಾರು ಸಿನಿಮಾ ಮಾಡಿದ್ದಾರೆ ಅಂತಲ್ಲ. ಖುಷಿ ಇದೆ ಒಂದು ಹೊಸ ತಂಡದ ಜೊತೆ ಕೆಲಸ ಮಾಡಿದ್ದು. ಜೊತೆಗೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಅನಿಸೋದು, ನಮಗೆಲ್ರಿಗೂ ಗೊತ್ತು, ಯಾಕಂದರೆ ನೀವು ಇದೇ ಮಾ ಇದೇ ಉದ್ದಿಮೆಯ ಭಾಗಿದಾರರಾಗಿದ್ದರಿಂದ, ಪಾಲ್ದಾರರಾಗಿದ್ದರಿಂದ ನಿಮಗೆಲ್ರಿಗೂ ಗೊತ್ತು ಕನ್ನಡ ಸಿನಿಮಾಗಳಿಗೆ ಎಷ್ಟು ಮಾರ್ಕೆಟ್ ಇದೆ, ಇಲ್ಲಿ ಬಂಡವಾಳ ಹೂಡುವಂಥವ್ರಿಗೆ ಎಷ್ಟು ರಿಟರ್ನ್ಸ್ ಬರ್ತಾ ಇದೆ, ಇದೆಲ್ಲ ನಿಮಗೆ ಚೆನ್ನಾಗೇ ಗೊತ್ತಿರುತ್ತೆ. ಆದರೂ ಸಹ ಹಠ ಹಿಡಿದು ಮಾಡ್ತೀವಿ ಸಿನಿಮಾ ಅಂತ ಮಾಡ್ತಾ ಇದ್ದಾರಲ್ಲ, ಅವರ ಧೈರ್ಯಕ್ಕೆ ನನ್ನ ಸಲಾಮ್. ನಿಜವಾಗ್ಲೂ ನನಗೆ ಖುಷಿ ಅನ್ಸೋದು, ಕೆಲವರು ಅಲ್ಲಿ ಇಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಮಾಡ್ತಾರೆ, ಅದು ಬೇರೆ, ಅವ್ರನ್ನ ಬಿಟ್ಟುಬಿಟ್ಟು ಹೊರತುಪಡಿಸಿ ನಿಜವಾಗ್ಲೂ ಪ್ರೀತಿಯಿಂದ, ಸಿನಿಮಾ ಪ್ರೀತಿಯಿಂದ, ಸಿನಿಮಾ ಮಾಡಬೇಕು ಅಂತ ಹುಚ್ಚಿನಿಂದ, ಆ ಹುಚ್ಚು ಎಲ್ಲಿಂದ ಬರುತ್ತೆ ಅಂತ ನಾವು ಹುಡ್ಕೊಂಡು ಹೋಗ್ಬೇಕು ಅಂದರೆ ಏನೋ ಒಂದು ಕತೆ ಹೇಳಬೇಕು. ಇದರಿಂದ ಇದರಲ್ಲಿ ಬರೀ ಫೇಮಸ್ ಆಗಿಬಿಡ್ಬೇಕು ಅಂತ ಎಷ್ಟು ಜನ ಫೇಮಸ್ ಆಗಿ ಆಗ್ಲಿಕ್ಕೆ ಸಾಧ್ಯ ಅಂದರೆ, ಫೇಮಸ್ ಅನ್ನೋದಕ್ಕೂ ಒಂದು ಅಳತೆಗೋಲು ಯಾವುದು? ಈಗ ರಜನಿಕಾಂತ್, ಅಮಿತಾಬ್ ಬಚ್ಚನ್ ಆಗೋದು ಒಂದು ಅದರ ಎತ್ತರದ ಮಟ್ಟ ಅಂದರೆ ಎಷ್ಟು ಜನ ನಾವು ಅಲ್ಲಿಗೆ ರೀಚ್ ಆಗಕ್ಕೆ ಸಾಧ್ಯ? ಆದರೂ ಸಹ ನಮ್ಮ ಶ್ರಮವನ್ನು ನಾವು ಬಿಡ್ತಾ ಇಲ್ಲ.
ಅದು ನನಗೆ ತುಂಬ ಹೆಮ್ಮೆ ಮತ್ತು ಖುಷಿ ಕೊಡುವಂಥ ವಿಷಯ. ಈ ಥರದ ಒಂದು ಕೆಲಸದ ಭಾಗವಾಗಿದ್ದೀನಿ ಅಂತ ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ. ನಿಯತ್ತು ನಿಮಗೆ ಇವಾಗ ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲೂ ಕಾಣಿಸಲ್ಲ. ಯಾವ ಕೆಲಸಕ್ಕೆ ಹೋದ್ರೂ ನಿಮಗೆ ನಿಯತ್ತಾಗಿ ಮುಂಚೆ ಇದ್ದ ಥರ ಕೆಲಸ ಮಾಡೋದು ನಮ್ಗೆ ಎಲ್ಲೂ ಕಾಣಿಸಲ್ಲ. ಆದರೆ ಸಿನಿಮಾಗೆ ಬನ್ನಿ, ನೀವು ನಿಯತ್ತು ನೋಡ್ಬೋದು ಅಂತ. ಯಾಕಂದರೆ ದುಡ್ಡು ಸಿಗಲಿ, ದುಡ್ಡಿಲ್ಲದೆ ಹೋಗಲಿ, ನಾನಂತೂ ಕೆಲವು ಆ್ಯಕ್ಟರ್ಸ್ಗಳನ್ನ ನೋಡಿದ್ದೀನಿ, ಗೊತ್ತಿಲ್ಲ ಈಗಿನ ಜನ್ರೇಷನ್ ಅವ್ರಿಗೆ ಆ ಥರದ ಆ್ಯಕ್ಟರ್ಸ್ ಕಾಣಿಸ್ತಾರೋ ಇಲ್ವೋ. ಯಾಕಂದರೆ ನಾವೇ ಅವರ ಸೀನಿಯರ್ ಜನ್ರೇಷನು, ನಾವು ಆ ಥರ ಇಲ್ಲ. ನಾನು ನೋಡಿರೋ ಆ್ಯಕ್ಟರ್ಗಳು ಸುಮಾರು ಜನ ಶಾರ್ಟಿಗೆ ಬಂದು, ಅದು ಶೂಟಿಂಗ್ ಸ್ಪಾಟಿಗೆ ಬಂದು ತಿಂಡಿ ತಿಂತಾ ಇರಲ್ಲ. ಕೆಲವರು ಯಾಕೆ ತಿಂಡಿ ತಿಂದಿಲ್ಲ ಅಂತ ಕೇಳಿದ್ರೆ, ಇಲ್ಲ ಶಾರ್ಟಿಗೆ ಕರೆದಿಲ್ಲ ಇನ್ನ ಅಂತ. ನಿಜವಾಗ್ಲೂ ನನಗೆ ಹೇಳ್ಬೇಕಾದ್ರೆ ಒಂಥರ ಆಗ್ತಾ ಇದ್ದೀನಿ, ಒಂಥರ ರೋಮಾಂಚನ ಆಗ್ತಾ ಇದ್ದೀನಿ. ಆ ಥರದ ಕಮಿಟ್ಮೆಂಟ್, ಸಿನಿಮಾ ಪ್ರೀತಿ, ನಿಯತ್ತು ಇವೆಲ್ಲ ಇದ್ದಂಥ ಜಾಗ, ಇರುವಂಥ ಜಾಗ. ಇವತ್ತಿಗೂ ದುಡ್ಡೇ ಇಲ್ಲ ಅಂತಂದ್ರೂ ಸುಮಾರು ಜನ ಬಂದಿಲ್ಲ ಆ್ಯಕ್ಟ್ ಮಾಡ್ತಾರೆ. ದುಡ್ಡೇ ಇಲ್ಲ ಅಂದ್ರೂ ಕೆಲಸ ಮಾಡ್ತಾ ಮಾಡುವಂಥ ಟೆಕ್ನಿಷಿಯನ್ಸ್ ಇದ್ದಾರೆ. ಜೊತೆಗೆ ದುಡ್ಡು ವಾಪಸ್ ಬರಲ್ಲ ಅಂತ ಗೊತ್ತಿದ್ರು ಬಂಡವಾಳ ಹಾಕುವಂಥ ಪ್ರೊಡ್ಯೂಸರ್ ಇದ್ದಾರೆ. ಇವರೆಲ್ಲ ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, cinema as a part of culture, ನಮ್ಮ ಸಂಸ್ಕೃತಿಯ, ನಮ್ಮ ಅಸ್ತಿತ್ವದ ಒಂದು ಒಂದು ಡಾಕ್ಯುಮೆಂಟಾಗಿ ಉಳ್ಕೊಳ್ಳುತ್ತೆ. ಇವತ್ತಿನ ಜಗತ್ತಿನ, ಇವತ್ತಿನ ಸಮಾಜದ ಡಾಕ್ಯುಮೆಂಟಾಗಿ ಉಳ್ಕೊಳ್ಳುತ್ತೆ. ಅದು ಯಾವತ್ತೋ ಒಂದು ದಿವಸ ಮುಂದಿನ ಪೀಳಿಗೆಗೆ ಇದು ಸ್ಫೂರ್ತಿ ಆಗ್ಬೋದು, ಅಥವಾ ಕಣ್ತೆರೆಸುವಂಥ ಒಂದು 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 ಎಲಿಮೆಂಟ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಜೊತೆಗೆ ಇವತ್ತು ಪ್ರಶ್ನೆ ಕೇಳೋದಕ್ಕೆ ನಮಗೆ ಉಳಿದಿರೋ ಕೆಲವೇ ಮಾಧ್ಯಮಗಳಲ್ಲಿ ಸಿನಿಮಾ ಕೂಡ ಒಂದು. ಎಲ್ಲ ಕಡೆನೂ ಇವತ್ತಿನ ಅಂದರೆ ಜಗತ್ತಿನಾದ್ಯಂತ ಎಲ್ಲ ಕಡೆನೂ ಬಂಡವಾಳಶಾಹಿಗಳು, ಅದು ಕ್ರೋನಿ ಕ್ಯಾಪಿಟಲಿಸ್ಟ್ ಅಂತ ಹೇಳ್ತೀವಿ. ಎಲ್ಲೋ ಒಬ್ಬಿಬ್ಬರ ಕೈಯಲ್ಲಿ ಹಣ ಏನಿದೆ ಅದರ ಅದರಿಂದ ಎಲ್ಲವನ್ನೂ ನಿಯಂತ್ರಿಸಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಎ ಇಂದ ಹಿಡಿದು ಇಲ್ಲಿವರೆಗೂ, ಕೆಳಗಿನ ಸ್ತರದವರೆಗೂ. ಈ ಥರದ ಪರಿಸ್ಥಿತಿಯಲ್ಲಿ ಸಿನಿಮಾ ಜನರ ಮಾಧ್ಯಮವಾಗಿ, ಸಂಸ್ಕೃತಿ ಅಂತ ಹೇಳ್ತಾ ಇದ್ದಾನು, ಮುಖ್ಯವಾಗಿ ಇದು ಜನರ ಮಾಧ್ಯಮ. ಜನರ ಸಮಸ್ಯೆಗಳನ್ನ ಎತ್ಕೊಂಡು, ಜನರ ಪ್ರಶ್ನೆಗಳನ್ನ ಎತ್ಕೊಂಡು ಜನರ ಮುಂದೆ ಇಟ್ಟು ಅದರಲ್ಲಿ, ಯಾಕಂದರೆ ಪ್ರಜಾಪ್ರಭು ಪ್ರಭುತ್ವಗಳು ಎಷ್ಟು ಉಳ್ಕೊಂಡಿದೆಯೋ ಅಲ್ಲಿ ಅಟ್ಲೀಸ್ಟ್ ಅಲ್ಲಿ ಪ್ರಶ್ನೆ ಕೇಳುವಂಥ ಅಭ್ಯಾಸವನ್ನು ಉಳಿಸ್ಕೊಳ್ಳೋದಕ್ಕೆ, ಯೋಚಿಸುವಂಥ ಅಭ್ಯಾಸವನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬ ಮುಖ್ಯ ಆಗುತ್ತೆ. ನೀವೆಲ್ಲರೂ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿಸಿ ನೀವೆಲ್ಲರೂ ಈ ಸಿನಿಮಾ ಉದ್ಯಮ ಬಾ ಒಂದು ಭಾಗ. ಯಾಕಂದ್ರೆ ನೀವು ತೊಗೊಂಡೋಗಿ ಸಿನಿಮಾ ತೆರ್ಸ್ ಸೇರಿಸಲಿಲ್ಲ ಜನಗಳಿಗೆ ಅಂದರೆ ಆ ಜನಗಳಿಗೆ ತಲುಪೋದಿಲ್ಲ. ಹಾಗಾಗಿ ಈ ಥರದ ಒಂದು ಅಟೆಂಪ್ಟ್, ಒಂದು ಪುಟ್ಟ ಪುಟ್ಟ ಅಟೆಂಪ್ಟ್, ನಾವು ಏನು ಕತೆ ಹೇಳ್ತಾ ಇದೀವಿ ಅದೆಲ್ಲವನ್ನು ಬಿಟ್ಟು ನಾನು <clears throat> ಹೇಳ್ತಾ ಇದ್ದೀನಿ, ಅದರಲ್ಲಿ ಸಮಾಜದ ಸಮಸ್ಯೆಗಳನ್ನ ಎಲ್ಲೋ ಒಂದಷ್ಟು ಒಂದಷ್ಟು ಮಟ್ಟಿಗೆ, ಯಾಕಂದರೆ ಜನಗಳಿಗೆ ರಿಲೇಟ್ ಆಗಬೇಕು ಅಂದರೆ ಸಮಾಜದ ಯಾವುದೋ ಒಂದು ಅಂಶನ ಸಿನಿಮಾ ಒಳಗಡೆ ತಗೊಂಬಂದು ಅದನ್ನು ಕಥೆ ಮಾಡಿ ಪಾತ್ರಗಳ ಮೂಲಕ, ಸನ್ನಿವೇಶಗಳ ಮೂಲಕ, ಎಲ್ಲದರ ಮೂಲಕ ಹೇಳ್ತಾ ಇರ್ತಾರೆ ಸಿನಿಮಾ ಮೇಕರ್ಸ್. ಸೊ ಈ ಥರದ ಒಂದು ಮಾಧ್ಯಮವನ್ನು ಜೀವಂತವಾಗಿಡೋದಕ್ಕೆ ನೀವೆಲ್ಲರೂ ಶ್ರಮಿಸ್ತಾ ಇದ್ದೀರಾ. ಅದರ ಭಾಗವಾಗಿ ನಾನು ಇದ್ದೀನಿ ಅನ್ನೋದು ತುಂಬ ಹೆಮ್ಮೆ. ಈ ಥರದ ಒಂದು ಪುಟ್ಟ ಪುಟ್ಟ ಪ್ರಯತ್ನಕ್ಕೂ ನಾವೆಲ್ಲರೂ ಜೊತೆಯಾಗಿ ನಿಂತ್ಕೋಬೇಕು, ನೀವು, ನಾನು, ಇಲ್ಲಿರೋರು ಎಲ್ಲರೂ. ಆವಾಗ ಸಿನಿಮಾ ಉಳ್ಕೊಳ್ಳುತ್ತೆ. ಸಿನಿಮಾ ಉಳ್ಕೊಂಡಾಗ ಜನರ ದನಿ ಉಳ್ಕೊಳ್ಳುತ್ತೆ, ಸೊ ಜನರ ಅಭಿವ್ಯಕ್ತಿ ಉಳ್ಕೊಳ್ಳುತ್ತೆ, ಪ್ರಜಾಪ್ರಭುತ್ವ ಉಳ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಸಿನಿಮಾ ಮಾಡೋರಿಗೆ ಎಲ್ರಿಗೂ ನನ್ನ ನನ್ನ ಅನಂತ ಅನಂತ ಧನ್ಯವಾದಗಳು. Thank you.
ಆ, ಇದೆ ಸರ್, ಅವ್ರು ಅದ್ರ ಬಗ್ಗೆ ಹೇಳ್ತಾರೆ, ರೈಟರ್ ಡೈರೆಕ್ಟರ್. ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಯಾರನ್ನೋ ಒಬ್ಬರನ್ನ ಕೀಳಾಗಿ ತೋರಿಸ್ಬೇಕು, ಯಾರನ್ನೋ ಮೇಲಾಗಿ ತೋರಿಸ್ಬೇಕು ಅನ್ನೋದಲ್ಲ, ಒಂದು ವಾದ ಇಬ್ಬರ ಮಧ್ಯ ಬರುತ್ತೆ. ಯಾಕಂದ್ರೆ ಒಂದು ಕೊಲೆ ಇದೆ, ಅವನಿಗೆ ಒಬ್ಬ sub inspector ಅಥವಾ inspector inspector ನೀವು sorry C C circle inspector, yeah sorry sorry ಅವ್ನು ಇನ್ವೆಸ್ಟಿಗೇಟ್ ಮಾಡ್ಬೇಕಾದ್ರೆ ಅವ್ನು ಎಲ್ಲ ಮೆಥಡ್ಗಳನ್ನು ಎಂಪ್ಲಾಯ್ ಮಾಡ್ಕೋಬೇಕಾಗತ್ತೆ. ಅವ್ನು ಸತ್ಯ ಬಿಡಬೇಕು, ಅವ್ನ ಕರ್ತವ್ಯ ಅದು ಸತ್ಯವನ್ನು ಬಾಯ್ಬಿಡಿಸುವಂಥದ್ದು. ಎದುರುಗಡೆ ಕೂತಿರೋನು ಅವನು ಅದೇ ಅವನೇ ಈ ಟ್ರೇಲರ್ನಲ್ಲಿ ಅಥವಾ ಡೈಲಾಗ್ ಟೀಸರ್ನಲ್ಲಿ ಹೇಳೋ ಪ್ರಕಾರ ಅವನು ಇಲ್ಲ ಇವರೇ ಹೇಳ್ತಾರೆ, ಇನ್ಸ್ಪೆಕ್ಟರ್ ಹೇಳ್ತಾರೆ, ಇವನು ವಿಟ್ನೆಸ್ಸಾ ಇವನು ಕ್ರಿಮಿನಲ್ಲ ಇವನು ಇದ ಅಂತ ಗೊತ್ತಿಲ್ಲ ಅಂತ. ಸೊ ಅವನೊಬ್ಬ ಅನಾಮಧೇಯ ಅಂತ ಇಟ್ಕೊಳ್ಳಿ. ಸೊ ಇದು ಅನಾಮಧೇಯ ಅನ್ನೋದ್ರಲ್ಲಿ ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸಿದ್ದು ಏನಂದ್ರೆ, ಇದು ಅನಾಮಧೇಯ ಅಂದರೆ ಹೆಸರಿಲ್ಲದವನು, ಹೆಸರಿಲ್ದವನು ಯಾರು ಬೇಕಾದ್ರೂ ಆಗ್ಬೋದು, ನಾನು ನೀವು ಯಾರು ಬೇಕಾದ್ರು, ಈ ಈ ದೇಶದ ಎಲ್ಲ ಪ್ರಜೆ ಯಾವ ಪ್ರಜೆ ಬೇಕಾದ್ರೂ ಆಗ್ಬಹುದು. ಅದು ಇದು ಯಾರ ಕಥೆ ಬೇಕಾದ್ರೂ ಆಗಬಹುದು, ಯಾರಿಗೆ ಬೇಕಾದರೂ ಅದು ನಡಿಬಹುದು. ಈ ಥರ ಅವ್ನು ಕೊಲೆ ಮಾಡಿದನೋ ಇಲ್ವೋ ಅಥವಾ ಯಾವುದೋ ಒಂದು ಅಪರಾಧ ಮಾಡಿದನೋ ಇಲ್ವೋ, ಅವನ ಮೇಲೆ ಅಪರಾಧ ಬಂದು ಅವ್ನು ಹಿಡ್ಕೊಂಡೋಗಿ ಅವನ್ನ ಟಾರ್ಚರ್ ಮಾಡುವಂತಹ ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಹಾಗಾಗಿ ಎಲ್ರಿಗೂ ರಿಲೇಟ್ ಆಗುತ್ತೆ ಇದು ಅಂತ ನನಗನ್ಸುತ್ತೆ. ಜೊತೆಗೆ ಒಂದು ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟ್ ಅವರಿಬ್ಬರ ಮಧ್ಯ ಇದೆ, ಖಂಡಿತ ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟ್ ಇದೆ.
ಇದೆ.
ಅದೇ
ನಮ್ಮ ಪಾಯಿಂಟ್ ನಮ್ಮ ಪಾಯಿಂಟ್ ಏನಂದರೆ, ನಮ್ಮನ್ನು ರೆಪ್ರೆಸೆಂಟ್ ಮಾಡೋ ನೀವು ಅಪ್ಪರ್ ಹ್ಯಾಂಡಲ್ಲಿ ಇರ್ತೀರೋ ಅಥವಾ ಬೌಂಡ್ ಡೌನ್ ಅಂತ.
ಅವ್ರ ಬರವಣಿಗೆ ಹೆಂಗಿರುತ್ತೋ ಹಂಗಿರುತ್ತೆ. ಬಟ್ ಖಂಡಿತ ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಬಂದು ಬಿಟ್ಟುಕೊಟ್ಟಿಲ್ಲ.
ಕಿಶೋರ್ ಸರ್, ಕಿಶೋರ್ ಸರ್ ಅವ್ರು ಹೇಳ್ತಾರೆ, ಡಿ ಎಸ್ I ಅಲ್ಲ, ಹಾಂ, ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಒಂದು ಪಕ್ಷದ ಪರ ಜರ್ನಲಿಸ್ಟ್ ಕೆಲಸ ಮಾಡ್ತಾರೆ ಅಂತ.
ಯಾಕೆ ಸರ್ಕಲ್ ಇನ್ಸ್ಪೆಕ್ಟರ್
ನಿಮಗೆ ಡೈಲಾಗ್ ಕೊಟ್ಟಿರ್ಲಿಲ್ವಾ? ಪೊಲೀಸ್ ವ್ಯವಸ್ಥೆ ಕೂಡ ಒಂದು ಸ ಚಾಲ್ತಿಯಲ್ಲಿರೋ ಸರ್ಕಾರದ ಪರ ಕೆಲಸ ಮಾಡುತ್ತೆ ಅಂತ ಹೇಳಿ.
ಇದೆ ಇದೆ ಅದನ್ನ ಇವರು ಟ್ರೇಲರ್ ಯೂಸ್ ಮಾಡಿಲ್ಲ. ನಾನದೇ ಅನ್ಕೋತಾ ಇದ್ದೆ ನೋಡಿದಾಗ ಒಂದು ಬ್ಯಾಲೆನ್ಸ್ ಇದ್ದಿರ್ಬೇಕಾಗಿತ್ತು ಅಂತ ನಾನು ಹೇಳ ಅಂತಿದ್ದೆ ಅದನ್ನು. ಆಮೇಲೆ ಆ ಕಡೆಯಿಂದ ಬಂದ್ರೆ ಒಂದು ಕೌಂಟರ್ ಬರಬೇಕಲ್ಲ,
ಆಮೇಲೆ ಯೂಸ್ ಆಫ್
ಅದೇ ಸರ್, ಅಂದ್ರೆ ನಿಮಗೆ ಡೈಲಾಗ್ ಕೊಟ್ಟಿರ್ಲಿಲ್ವಾ ಅಂತ.
ಸೊ ಇದೆ,
ಯೂಸ್ ಆಫ್ ಒಂದು ವರ್ಡ್ ಇದೆಯಲ್ಲ,
ಅವ್ರು ಕೊಟ್ರೆ ತಾನೇ ನೀವು ಹೇಳಕ್ ಬರೋದು ಡೈರೆಕ್ಟರ್.
ಇದಾದ್ಮೇಲೆ ಇದೆ.
ಒಂದು ವರ್ಡ್ ಯೂಸ್ ಮಾಡೋದಿದೆಯಲ್ಲ, ಅದು for a journalist is not required ಅಂತ ಅನಿಸ್ತದೆ.
ಹೌದು. ಅಂದರೆ ಆ ಥರದ್ದು ನಡೀತಾ ಇದೆ ಇವತ್ತು. ಇದು ಜನರಲೈಸ್ ಮಾಡಿ ಯೂಸ್ ಮಾಡಬಾರ್ದು ನಿಜ, ಖಂಡಿತ ನಾನು ಒಪ್ಕೊ ಒಪ್ಕೋತೀನಿ. ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ಹಾಕಿ ತಗೋಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಹೆಚ್ಚಿಗೆ, ಯಾಕಂದರೆ ಅದು ಅದೊಂದು ದೊಡ್ಡ ಉದ್ದಿಮೆ ಆಗೋಗ್ಬಿಟ್ಟಿರೋದ್ರಿಂದ ನಿಮ್ಗೆಲ್ರಿಗೂ ಆ್ಯಕ್ಚುಲಾಗಿ ಸಿನಿಮಾ ಪತ್ರಕರ್ತರೆಲ್ಲ ನೋಡಿರ್ತೀರ ಅದನ್ನು, ನಾವುಗಳು ಅದನ್ನು ನೋಡಿ ಅದನ್ನು, ಯಾಕಂದರೆ ಸಂವಿಧಾನದ ಒಂದು ಸ್ತಂಭ ನಮ್ಮ ಪತ್ರಿಕೋದ್ಯಮ, ಅದಕ್ಕೆ ಎಷ್ಟೊಂದು ಒಡಕುಗಳು ಬಿರುಕುಗಳು ಬಂದಿವೆ ಇವಾಗ ಅಂತ ನಮಗೆಲ್ರಿಗೂ ಗೊತ್ತು. ಸೊ ಅದನ್ನು ಆ ಪ್ರಶ್ನೆ ಎತ್ತಬೇಕು ಅನ್ನೋದು ಒಂದು ಉದ್ದೇಶ ಇರ್ಬೋದು. ಬಟ್ ಅದರಲ್ಲೇ ಯಾಕಂದರೆ ಇವತ್ತಿಗೆ ಬಂಡವಾಳದಿಂದ ತಪ್ಪಿಸ್ಕೊಂಡು ಈಚೆ ಬಂದು ಇಂಡಿಪೆಂಡೆಂಟ್ ಆಗಿ ಪತ್ರಕರ್ತ ಪತ್ರಕರ್ತರು ಎಲ್ಲ ರಿಸ್ಕ್ಗಳನ್ನು ತಗೊಂಡು ಇವತ್ತಿಗೂ ಪತ್ರಿಕೋದ್ಯಮ ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಸೊ ಅವರುಗಳ ಪ್ರತಿನಿಧಿ ಪ್ರಾತಿನಿಧ್ಯನೂ ಇಲ್ಲಿ ಇರಬೇಕು. ಇದೆ ಆ್ಯಕ್ಚುಲಾಗಿ ಸಿನಿಮಾದಲ್ಲಿದೆ, ಟೀಸರಲ್ಲಿ ನನಗೂ ಅದೊಂದಿತ್ತು ಕಮೆಂಟ್, ಇದು ಕಂಪ್ಲೇಂಟ್ ಅವ್ರಿಗೆ ಹೇಳೋದಿತ್ತು.
ಸೆನ್ಸರ್ ಏನೋ ವಿಚಾರ ಇದೆ.
ಏನಾಯಿತು ಸೆನ್ಸರ್ದೆಲ್ಲ ಎಲ್ಲ ಆಗಿದೆ, ಅದು ಅವ್ರ ಅವ್ರಿಗೆ ಗೊತ್ತಿರುತ್ತೆ ಸರ್ ನನಗೆ.
ನಿರ್ಮಾಣದಲ್ಲಿ ನೀವು ಒಂದು ಭಾಗಿಯಾಗಿದ್ದೀರಿ.
ಅದು ಅಂದರೆ ಅದು ಹೆಂಗೆ ಅಂದರೆ, ನಾನು ನನ್ನ ಪ್ರೊಡಕ್ಷನ್ ಅಂತ ಮಾಡೋಕ್ಕೆ ಶುರು ಮಾಡಿದಾಗ ನಾನು ಆ ಥರ ಶುರು ಮಾಡಿಕೊಂಡೆ. ಈಗ ಎಲ್ಲರ ಹತ್ರ ಬಂಡವಾಳ ಅಷ್ಟೊಂದಿರಲ್ಲ. ಈಗ ಸಿನಿಮಾ ಮಾಡಬೇಕು ಅಂದರೆ ರಿಟರ್ನ್ಸೇ ತುಂಬ ಕಡಿಮೆ ಇದ್ದಾಗ ಬಂಡವಾಳ ಹಾಕೋರು ಸಿಕ್ಕೋದೇ ಇಲ್ಲ. ಒಂದು ಒಳ್ಳೆಯ ಐಡಿಯಾ ಅಂದರೆ ಅಂದರೆ ಬಂಡವಾಳ ಹಾಕುವವನ ಓಡುತ್ತೆ ಅಥವಾ ಓಡೋದಿಲ್ಲ ಅನ್ನೋ ಒಂದು ಅವನ ಇದಿರ್ತಲ್ಲ, ಅವನ ಜಡ್ಜ್ಮೆಂಟ್ ಇರುತ್ತಲ್ಲ, ಅವನ ಜಡ್ಜ್ಮೆಂಟಿಗೆ ತಕ್ಕ ಹಾಗೆ ನಾವು ಕಥೆ ಹೇಳಿಲ್ಲ ಅಂತಂದಾಗ ಅವನು ಅವ್ನು ಇದನ್ನೆಲ್ಲ ಅಂದರೆ ಸೀರಿಯಸ್ ಯಾವುದೋ ಒಂದು ಸಬ್ಜೆಕ್ಟ್ ತೊಗೋತೀವಿ ಅಂತಂದರೆ ಸ್ಟಾರ್ಗಳಿಲ್ಲ ಅಂತಂದರೆ ಓಡೋದಿಲ್ಲ ಅಂತಂದರೆ ಡಿಸೈಡ್ ಮಾಡ್ತಾರೆ, ಅವ್ನು ಯಾಕೆ ದುಡ್ಡು ಹಾಕ್ತಾನೆ? ಸೊ ಆ ಥರ ಇದ್ದಾಗ ಸಣ್ಣ ಸಣ್ಣದಾಗಿ ದುಡ್ಡನ್ನು ಸೇರಿಸಿ ಮಾಡುವಂಥ ಸಿನಿಮಾಗಳಿದ್ದಾಗ ಒಂದಷ್ಟು ಜನ ಟೆಕ್ನಿಷಿಯನ್ಸು, ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ನನ್ನ ಸಿನಿಮಾಲಿ ಹಾಗೆ ಮಾಡಿದ್ರು. ದುಡ್ಡು ನನ್ನ ಕೈಯಲ್ಲಿ ಏನಾಗುತ್ತೋ ಅಷ್ಟು ದುಡ್ಡು ಕೊಡ್ತಾ ಇದ್ದೆ. ಮಿಕ್ಕಿದ್ದನ್ನು ಅವ್ರನ್ನ ಶೇರ್ ಅಂತ ಕನ್ಸಿಡರ್ ಮಾಡಿ ಅವ್ರನ್ನೆಲ್ಲರನ್ನೂ ಕೋ ಪ್ರೊಡ್ಯೂಸರ್ಸ್ ಅಂತ, ಅವ್ರನ್ನೆಲ್ಲ ಪಾರ್ಟ್ನರ್ಸ್ ಅಂತ ತಗೊತಾ ಇದ್ದೆ. ಅದನ್ನು I call it, ಅದನ್ನ ಮುಂಚೆ ಶೇರ್ ಆಫ್ ಪ್ರಾಫಿಟ್ ಅಂತ ಇದ್ರು, ನಾನು ಅದನ್ನ ಶೇರ್ ಆಫ್ ರಿಸ್ಕ್ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಸ್ಕ್ರಿಪ್ಟಲ್ಲಿ ನಂಬಿ, ಒಬ್ ಒಬ್ಬನ ಕೆಲಸವನ್ನು ನಂಬಿ ರಿಸ್ಕ್ ತೊಗೊಂಡು ಅವ್ರ ಒಳಗಡೆ ಬರ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ risk risk holders, profit holders ಅಲ್ಲ, ಅವರೆಲ್ಲ ರಿಸ್ಕ್ ತೊಗೊಂಡು ಬಂದಿದ್ದಾರೆ ಅಂತ. ಒಂದು ಫೇರ್ ಶೇರ್ ಮಾಡಲ್ ಅಂತ ಹೇಳೋದು ಒಂದು.
ಈಗ ಬರ್ತಿರೋ ಸಿನಿಮಾಗಳೇ ಸರ್, ವಾರಕ್ಕೆ ಎಂಟರಿಂದ ಹತ್ತು ಸಿನಿಮಾ ಬರ್ತವೆ. ಈಗ ಸೆವೆಂತ್ ಡೇಟ್ ಹಾಕಿರೋದು ಕೂಡ ಏಳು ಎಂಟು ಸಿನಿಮಾ ಇದೆ. ಹನ್ನೊಂದು ಇದೆಯಾ? ಏಳನೇ ತಾರೀಕು. ಸೊ ಈಗ ನೀವೇ ಹೇಳಿದ್ರಿ, ರಿಟರ್ನ್ಸ್ ಬರೋದು ಈಗ ಹೇಳೋಕ್ಕಾಗಲ್ಲ ಹೇಗೆ ಅಂತ. ಸಿನಿಮಾ ಕನ್ ಕಾಂಟೆಂಟ್ ಹೆಂಗಿರುತ್ತೆ ಅದ್ರ ಮೇಲೆ ವರ್ಕೌಟ್ ಆಗೇ ಬರುತ್ತೆ. ನಿಮ್ಮೊಳಗೆ ಮಾಲ್ ಕಾನ್ಸಂಟ್ರೇಷನ್ ಹೇಗೆ ಆಪ್ರೇಟ್ ಮಾಡ್ತಿದ್ದೀರಿ? ನೀವು ಪ್ಲಾನ್ ವರ್ಕೌಟ್ ಆಗಿದೆ?
ಈಗಿನ ಪರಿಸ್ಥಿತಿಲಿ ನನಗೆ ಗೊತ್ತಿರೋ ನನಗೆ ಗೊತ್ತಿಲ್ಲ ಅವ್ರೇನು ಪ್ಲಾನ್ ಮಾಡಿದ್ರು ಎಕ್ಸಾಕ್ಟಾಗಿ ಅಂತ. ಪೂರ್ತಿ ಜವಾಬ್ದಾರಿ ಅವ್ರದ್ದೇ ಇದೆ. ಅವರೇ ಆ್ಯಕ್ಚುಲಾಗಿ ದುಡ್ಡು ಹಾಕಿರೋದು, ಹಾಗಾಗಿ ಪಾಪ ಅವ್ರ ಮೇಲೆ ಜವಾಬ್ದಾರಿ ಬಿಟ್ಬಿಟ್ಟು ನಾವೆಲ್ಲ ಆರಾಮಾಗಿದ್ದೀವಿ. ನನಗನ್ಸುತ್ತೆ ಎಲ್ಲ ಥರದ ಆಪ್ಷನ್ಸನ್ನು ನಾವು ಓಪನ್ ಆಗಿ ಇಟ್ಕೋಬೇಕು, ಎಲ್ಲ ಥರದಲ್ಲೂ ಟ್ರೈ ಮಾಡಬೇಕು. ಯಾಕಂದರೆ ಈ ಥರದ ಅಟೆಂಪ್ಟ್ಗಳು ಒಂದೇ ಕಡೆ ಗೆಲ್ಲೋದು ಅಥವಾ ಒಂದು ಕಡೆ ದುಡ್ಡು ಮಾಡೋದು ಸಾಧ್ಯನೇ ಇಲ್ಲ. ಈಗ ನಾನಂತೂ ಕೆಲವು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಕೆಲವರು ಕೇಳಿದ್ದು ತುಂಬ ಪುಟ್ಟ ಬಡ್ಜೆಟಲ್ಲಿ ಮಾಡಿದ್ರು ಅವ್ರು ಹೇಳ್ತಾರೆ, ನೀವು ಕಾಸ್ಟ್ ಆಫ್ ಪ್ರೊಡಕ್ಷನ್ನೇ ನೀವು ರಿಕವರಿ ಮಾಡೋಕ್ಕಾಗಲ್ಲ ಅಂತ ಕ್ಲಿಯರಾಗಿ ಹೇಳ್ಬಿಡ್ತಾರೆ. ಓ ಟಿ ಟಿ ಮುಂಚೆ ಒಂದಿತ್ತು, ಈ ಕೊರೋನಾ ಬಂದು ಓ ಟಿ ಟಿನೂ ಸಾಯಿಸ್ಬಿಡ್ತು. ಯಾಕಂದರೆ ಕೊರೋನಾ ಬಂದ ತಕ್ಷಣ ಸ್ಟಾರ್ಗಳೆಲ್ಲ ಮುಂಚೆ ಓ ಟಿ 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 ವಿ ಥರ ಕನ್ಸಿಡರ್ ಮಾಡ್ತಾಯಿದ್ರು ಓ ಟಿ ಟಿಯನ್ನು, ಇದು ಸ್ಮಾಲ್ ಸ್ಕ್ರೀನ್ ನಮಗಲ್ಲ, ನಮ್ಮ ಸ್ಟಾರ್ಡಮ್ ಹೋಗ್ಬಿಡುತ್ತೆ ಅಂತ. ಕೊನೆಗೆ ಅವ್ರಿಗೆ ಬದುಕಕ್ಕೆ ದಾರಿ ಇಲ್ಲ ಅಂತಂದಾಗ ಸೀದಾ ಹೋಗ್ಬಿಟ್ಟು ಓ ಟಿ ಟಿಲಿ ಕೂತ್ಕೊಂಡ್ಬಿಟ್ರು. ಇವತ್ತಿನ ದಿನ ದೊಡ್ಡ ದೊಡ್ಡ ಸಿನಿಮಾಗಳು ನಾವು ಹೇಳ್ ಏನು ಹೇಳ್ತೀವಿ, ಏನದು ಪ್ಯಾನ್ ಇಂಡಿಯಾ ಅಂತ ಮಾಡೋಕ್ಕೆ ಹೋಗಿ ಬಡ್ಜೆಟ್ಗಳನ್ನು ದೊಡ್ಡದು ಮಾಡಿ ಇವ್ರು ಏನು ಮಾಡ್ತಾ ಇದ್ದಾರೆ, ಒಂದು O T T it's a corporate ಇದಲ್ವ, ಅವ್ರಿಗೆ ಒಂದು ಬಡ್ಜೆಟ್ ಅಂತ ಇಟ್ಟಿರ್ತಾರೆ. ಆ ಬಡ್ಜೆಟನ್ನು ಪೂರ್ತಿ ಇವರೇ ತಿಂದುಬಿಡ್ತಾರೆ. ಆ್ಯಕ್ಚುಯಲ್ ಆಗಿ ಬಡವರ ಹೊಟ್ಟೆ ಮೇಲೆ ಹೊಡೆಯೋದು ಅಂದ್ರೆ ಇದ್ದಾನೆ. ಸೊ ಅಂದರೆ ಸಣ್ಣ ಸಣ್ಣ ಪ್ರಯತ್ನ ಪ್ರಯತ್ನಗಳನ್ನು ಕೊಲ್ತಾ ಇದ್ದಾರೆ. ದೊಡ್ಡ ದೊಡ್ಡ ಬಡ್ಜೆಟನ್ನು ಮಾಡಬೇಕು ಅನವಶ್ಯಕ, ಅವಶ್ಯಕ ಇದ್ದರೆ ನಾನು ಒಪ್ಕೋತೀನಿ. ಈಗ ನೋಡಿ, ಅವತಾರ ಥರದ್ದು ನಾವು ಸಿನಿಮಾ ಮಾಡ್ತೀವಿ ಅಂದರೆ ದುಡ್ಡು ಬೇಕು, ಯಾಕಂದರೆ ಸಿ ಜಿ ಎಲ್ಲ ಮಾಡೋದಕ್ಕೆ ಒಂದೊಂದು ಸೆಕೆಂಡ್ ಲೆಕ್ಕದಲ್ಲಿ ದುಡ್ಡು ಆಗುತ್ತೆ, ಅಷ್ಟು ಕೆಲಸ ಆಗುತ್ತೆ ಅದಕ್ಕೆ. ಆದರೆ ಅನವಶ್ಯಕವಾಗಿ ನಾವು ಸುಮ್ಮನೆ ಖರ್ಚು ಮಾಡಿ ಉಡಾಫೆ ಮಾಡಿ ನಾವು ಅದನ್ನ ದುಂದು ವೆಚ್ಚ ಮಾಡಿ ಇನ್ನೊಬ್ಬ ಯಾರೋ ಯೋಗ್ಯ ಅವ್ನ ಪಾಪ ಪ್ರಯತ್ನ ಪಟ್ಕೊಂಡು ಎಲ್ಲೋ ತಳಸ್ತರದಿಂದ ಬಂದಿರ್ತಾರೆ, ತುಂಬ ಕಷ್ಟಪಟ್ಕೊಂಡು ಈ ಟ್ಯಾಲೆಂಟ್ ಇರುವಂಥ ಒಬ್ಬ ಮನುಷ್ಯ ಸಿನಿಮಾ ಮಾಡೋಕ್ಕೆ ಅಂತ ಬಂದಾಗ ಅವನಿಗೆ ಬಂಡವಾಳ ಕೊಡೋದಕ್ಕೆ ಓ ಟಿ ಟಿ ಹತ್ರ ದುಡ್ಡಿರಲ್ಲ. ಅವ್ರುಗಳು ಪಕ್ಕ ಕಾರ್ಪೊರೇಟ್, ದುಡ್ಡಿದ್ರೆ ತಗೋತಾರೆ, ದುಡ್ಡಿಲ್ಲ ಅಂತ ತಗೊಳ್ಳೋದು ತುಂಬ ಸಿಂಪಲ್. ಅವ್ರಿಗೆ ಯಾವುದು ಕರುಣೆ ಗಿರಣೆ ಎಲ್ಲ ಏನೂ ಇಲ್ಲ. ಸೊ ಹಂಗಾಗಿ ಏನಾಗಿದೆ ಅಂದರೆ ನಾವೆಲ್ಲ ನಮ್ಮ ಪರಿಸ್ಥಿತಿ ಈಗ ಬೆಂಕಿ ಬಾಣಲೆಯಿಂದ ಬೆಂಕಿಗೆ ಅಂತ ಆಗೋಗಿದೆ. ಮುಂಚೆ ಡಿಸ್ಟ್ರಿಬ್ಯೂಟರ್ಗಳಿದ್ರು, ಅವರ ಮ ಅವರ ಅವರ ಹಂಗಿನಲ್ಲಿ ನಾವಿದ್ವಿ, ಈಗ ಓ ಟಿ ಟಿಗಳ ಹಂಗಿನಲ್ಲಿದ್ವಿ. ಓ ಟಿ ಟಿಗಳು ಹೆಂಗೆ ಅಂದರೆ ಮಾರ್ಕೆಟ್ ಹೆಂಗಿದೆಯೋ ಹಂಗಿದ್ದಾರೆ ಅವರು ಅಷ್ಟೇ. ಸೊ ಈಗ ಎಲ್ಲ ಆಪ್ಷನ್ಸ್ನೂ ಓಪನ್ ಇಟ್ಕೋಬೇಕಾದ್ರೆ ನಾವು ಟಿ ವಿ, ಸ್ಯಾಟಲೈಟು, ಮತ್ತು ಓವರ್ಸೀಸು ಎಲ್ಲದರಲ್ಲೂ ಎಲ್ಲೆಲ್ಲೆಲ್ಲ ಒಂದು ಚುಚ್ಚು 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 ದುಡ್ಡು ಬರುತ್ತೋ ಎಲ್ಲನೂ ಸೇರಿಸಿ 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 ಈ ಥರದ ಸಿನಿಮಾ ಮಾಡ್ಕೊಂಡು ಮಾಡಬೇಕಾಗತ್ತೆ. ಈ ಥರ ಸಣ್ಣ ರೈತರ ಥರ ನಾವೆಲ್ಲ ಈಗ. ಆ, ಕೊನೆಗೆ ಯಾರು ಮೊನ್ನೆ ಪ್ರೊಡ್ಯೂಸರ್ ಹೇಳ್ತಾ ಇದ್ರು, ತುಂಬ ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು, ಎಲ್ಲೂ ದುಡ್ಡಿಲ್ಲ ಅಂತಂದಾಗ ನಾವು ಎಲ್ಲಿಗೆ ಹೋಗ್ಬೇಕು ಅಂದರೆ ಜನಗಳ ಹತ್ರ ಹೋಗ್ಬೇಕು. ಪ್ರಜಾಪ್ರಭುತ್ವ ಅಲ್ಲ ನಮ್ಮದು, ಸೊ ಪ್ರಜೆನೇ ಪ್ರಭು. ಅವನು ಆ್ಯಕ್ಚುಲಾಗಿ ಒಳ್ಳೆ ಆಡಿಯನ್ಸ್ನ ನಾವು ಬೆಳೆಸಿ ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೂ ಆ, ಸಮಾಜಕ್ಕೆ ಆ್ಯಕ್ಚುಲಾಗಿ ತುಂಬ ದೊಡ್ಡ ಕಾಣಿಕೆ ಆಗುತ್ತೆ ಸಿನಿಮಾದಿಂದ. Thank you.
Thank you, thank you so much sir, beautiful thought.
And uh, I would like to thank my director Sagar for uh, giving me this great opportunity. And also I would like to thank um, s- uh, Kishore sir and Harshil for their great performance, which inspired me to give the uh, give my best in the background score. And uh, I I I would request uh, you all to watch the movie and support us. Thank you.
Thank you.
Am, ಆ, ಇದೇ ನಂದು ಫಸ್ಟ್ ಸಿನಿಮಾ, ಎಡಿಟ್ರಾಗಿ ವರ್ಕ್ ಮಾಡಿರೋದು. ಸೊ ಇದು ಒಂದು ವರ್ಷದಿಂದ ಕಷ್ಟಪಟ್ಟಿದ್ದೆ ಇದಕ್ಕೆ. ಅಂದರೆ ಸಾಗರ್ ಅವರು ಇಪ್ಪತ್ನಾಲ್ಕು ಗಂಟೆ ಅವೈಲೇಬಲ್ ಇದ್ದರು. Night two o'clock three o'clock ಎಲ್ಲ ಫೋನ್ ಮಾಡಿ, ಇಸುದು ಆಯಿತಾ, ಇದು ಈ ಶಾರ್ಟ್ ಇಲ್ಲಿಂದ ಒಂದು ಎರಡು ಫ್ರೇಮ್ ಕಟ್ ಮಾಡಬೇಕು, ಇದು ಎರಡು ಫ್ರೇಮ್ ಅಟ್ಯಾಚ್ ಮಾಡಬೇಕು ಅಂತ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ. ಅದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ ಫಿಲಮು. ಮತ್ತು ಬಂದರೆ ಎಲ್ರಿಗೂ thank you. ನನಗೆ ಸ್ವಲ್ಪ ಸ್ಟೇಜ್ ನರ್ವಸ್ ಇದೆ, ಇದೇ ಫಸ್ಟ್ ಟೈಮ್ ಮೈಕಲ್ಲೆಲ್ಲ ಮಾತಾಡ್ತಿರೋದು. ಯಾವಾಗಲೂ ಸಿಸ್ಟಮ್ ಹಿಂದೆ ಇರ್ತಾ ಇದೆ. Okay, thank you.
ಈಗ ಸಿಸ್ಟಮ್ ತಂದು ಮುಂದೆ ಹಾಕ್ತೀವಿ ಬಿಡಿ.
ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ, ಪ್ರಾಮಾಣಿಕ ಪ್ರಯತ್ನ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ನನಗೆ ಈ ಸಿನಿಮಾದಲ್ಲಿ ಭಾಗಿಯಾಗಕ್ಕೆ ಅವಕಾಶ ಕೊಟ್ಟ ಸಾಗರು, ಅವಕಾಶ ಮಾಡಿಕೊಟ್ಟ ಶಿವಶಂಕರ್ ಮತ್ತು ಮತ್ತು ಆದಿತ್ಯನಿಗೆ ಇಬ್ಬರಿಗೂ thanks ಹೇಳ್ತೀನಿ. ಇವ್ರು ಹೇಳ್ದಂಗೆ ಹನ್ನೊಂದನೇ ತಾರೀಕು ಹನ್ನೊಂದು ಸಿನಿಮಾ ಬರಲ್ಲ, ಹನ್ನೊಂದರಲ್ಲಿ ಇದು ಒಂದಾಗಲ್ಲ, ಇದು ಒಂದೇ ಆಗುತ್ತೆ ಅನ್ನೋ ನಂಬಿಕೆ. ಈ ಸಿನಿಮಾ ಬಗ್ಗೆ ನಾವು ಮಾತಾಡೋದಕ್ಕಿಂತ ನಮ್ಮ ಸಿನಿಮಾ ಜನರು ಮಾತಾಡ್ತಾರೆ ನನ್ನ ಸಿನಿಮಾದಲ್ಲಿ. ಎಲ್ಲರಿಗೂ thanks ಹೇಳ್ಬೋದು.
Thank you.
Kadipudi
Kantharaj, Kantharaj Katipadi.
Kadipudi Chandru ಏನಾಗುತ್ತೆ ನೀವು?
ನಾನೇನೂ ಆಗೋಕ್ಕಾಗಿಲ್ಲ, ನಾನು ಸಿನಿಮಾದಲ್ಲಿ ರೈಟರ್ ಆಗಿದ್ದೆ, ಆರ್ಟಿಸ್ಟ್ ಆಗಿದ್ದೆ.
Okay.
ಕಡಿಪುಡಿ ಅಂದ ತಕ್ಷಣ ಅವ್ರು ನೆನಪಾಗ್ಬಿಟ್ರೆ.
ಸೊ ಆ ಥರ ಸುಮಾರು ಜನ ಕಡಿಪುಡಿ ಹಾಕೋರಲ್ಲ, ಸುಮಾರು ಜನ ಇದ್ದಾರೆ.
ನಾಳೆ ಚಿತ್ರದ ಡಿ ಒ ಪಿ ಸರ್, ತಮ್ಮ ಮಾತು.
ನಮಸ್ತೆ ಎಲ್ಲರಿಗೂ. ಆ, ಈ ಸಿನಿಮಾ ಫಸ್ಟು ನಂಗೆ ಶುರುವಾಗೋಕ್ಕೆ ನನಗೆ ಮೇನು ಸುನೀಲ್ ಕಾರಣ. ಸುನೀಲ್ ಬಂದು ಸಾಗರ್ ಅವ್ರನ್ನ ಪರಿಚಯ ಮಾಡಿ, ಈ ಥರ ಇದೆ, ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ. ಒಂದು ಸತಿ ಸಾಗರ್ ಅವರು ನನಗೆ ಕತೆ ಹೇಳಿದ ತಕ್ಷಣ ನನಗೆ ತುಂಬ ಇಷ್ಟ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಗರ್ ಅವರೇ ನಂಗೆ ತುಂಬ ಇಷ್ಟ ಆದರು. ಇಲ್ಲ ಸುನೀಲ್, ಹಿಂಗೆ ಮಾಡೋಣ, ಹಿಂಗಿದೆ ಹಿಂಗಿದೆ ಅನ್ನೋಕ್ಕೆ. ಆಮೇಲೆ ನನಗೆ ಈ ಸಿನಿಮಾ ಮಾಡಿದಾಗ, ನಂಗೆ ಎಷ್ಟೋ ಸಿನಿಮಾಗಳು ಕೆಲಸ ಮಾಡಿದಾಗ, ಓಕೆ ಇನ್ನೂ ಮುಗ್ದಿಲ್ವಾ, ಇನ್ನೂ ಮುಗಿಯುತ್ತಾ, ಯಾವಾಗ ಮುಗಿಯುತ್ತಾ ಈ ಸಿನಿಮಾ ಅನ್ನೋ ಒಂದು ಯೋಚನೆ ಒಂದೊಂದು ಸತಿ ಕಾಡುತ್ತೆ ಪ್ರಶ್ನೆಗಳು. ಬಟ್ ಈ ಸಿನಿಮಾ ಇಲ್ಲಿವರೆಗೂ ನಾವು ಸಿನಿಮಾದಲ್ಲಿ ನಾವು ಕೆಲಸ ಮಾಡಿದ್ವು ಅನ್ನೋದೇ ನಮ್ಗೆ ನೆನಪಿಲ್ಲ. ಸೊ ಏನು ಅಂದರೆ, ಒಂದು ಟೀಮ್ ವರ್ಕ್ ಅನ್ನೋದೇನಿದೆಯಲ್ಲ, ಅದು ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಈ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ದಯವಿಟ್ಟು ಏಳನೇ ತಾರೀಕು ನೋಡಿ ಎಲ್ಲ ಸಿನಿಮಾನ ಗೆಲ್ಲಿಸಿ.
ಎಷ್ಟು ದಿನ ವಿಡಿಯೋ ಮಾಡಿರೋದು?
ಸರ್, ಒಂದು ಟ್ವೆಂಟಿ ಪ್ಲಸ್ ಮಾಡಿ
ಆಲ್ಮೋಸ್ಟ್ ಕರೆಕ್ಟ್ ಜಾಸ್ತಿ.
ಆಲ್ಮೋಸ್ಟು ಡೇ ಫಾರ್ ನೈಟೇ ಮಾಡಿದ್ವಿ ಸರ್. ಎಲ್ಲ ಬರೋರು ಸಾರ್ ಇಲ್ಲೊಂದು ಹೋಲ್ ನೋಡಿ ಕಾಣ್ತಿದ್ದೆ ಸರ್, ಬೆಳಕು ಬರ್ತಿದೆ ಸರ್. ಅದಕ್ಕೆ ಕ್ಲಾತ್ ಹಾಕಿ ಯೂನಿಟ್ ಹುಡುಗರುಗಳೆಲ್ಲ ಯೂನಿಟ್ ಹುಡುಗರುಗಳಿಗೆಲ್ಲ ಅಲ್ಲೊಂದು ಕ್ಲಾತ್ ಹಾಕಿ ತುಂಬ ಡೇ ಫಾರ್ ನೈಟೇ ಆಲ್ಮೋಸ್ಟ್ ಮಾಡಿದ್ವಿ ಸರ್.
Thank you D O P. ನಮಸ್ತೆ ಪೃಥ್ವಿ, ಹಾಯ್.
ಹಾಯ್.
ಹಾಂ, ಏನು ಮಾಡಿದ್ಯವ ಅಶೋಕ್ ಅನಾಮಧೇಯ ಅಶೋಕ್ ಕುಮಾರಲ್ಲಿ?
ನಾನು ಕಿಶೋರ್ ರೋಲ್ ಮಾಡಿದ್ದೀನಿ.
Kishore ಸರ್ ರೋಲೇ ಮಾಡ್ಬಿಟ್ಟಿದ್ಯಾ? ಏ, ಹೇಳ್ಕೊಟ್ಟಿದ್ದು ಹೇಳೋ ಚೂರು ಕಿವಿಲಿ ಕೇಳಿಸ್ಕೊಂಡು.
ಕಿಶೋರ್ ಸರ್ ಮಗ ಆಗಿ ಮಾಡಿದ್ದೀನಿ.
ಇದು ಇಂಗ್ಲೀಷಲ್ಲಿ ಕನ್ನಡ ಹೇಳ್ಕೊಟ್ಟು. ಓಕೆ, thank ಹೌದು, thank you Prithvi.
Welcome.
Oh super, thank you. So Sagar, ತಮ್ಮ ನಿರ್ದೇಶನದ ಚೊಚ್ಚಲ.
ಆಕ್ಟರ್ಸ್ ನಿಮಗೆಲ್ಲ ಮೋಸ್ಟ್ ಆಫ್ ದಮ್ ಇವಾಗ ಪರಿಚಯ ಆಗಿದ್ದಾರೆ. ಇನ್ನು ಆಗ್ದಲೇ ಇರೋರು ಆ, ಅಲ್ಲಿ ವೀರೇಶ್ ಇದ್ದಾರೆ, ಗಗನ ಇದ್ದಾರೆ, ಆ, ಸ್ನೇಹ ಇದ್ದಾರೆ. ವೀರೇಶ್ ಹೇಳು. ಸೊ ಇವರು ತುಂಬಾ ಇಂಪಾರ್ಟೆಂಟ್ ರೋಲಲ್ಲಿ ಮಾಡಿದ್ದಾರೆ. ಇವ್ರ ವೈಫ್ ಆಗಿ ಗಗನ ಅವ್ರು ಮಾಡಿದ್ದಾರೆ. ಅದಾದ್ಮೇಲೆ ಸ್ನೇಹ ಅವ್ರು ಇದ್ದಾರೆ, ಸರ್ ಇದ್ದಾರೆ, ಹರ್ಷಲ್ ಇದ್ದಾರೆ. ಅದು ಬಿಟ್ಟು ಇವರು ಚೇತನ್ ಅಂತ, ಚೇತನ್ ಎಲ್ಲಿ? ಹಾ, ಚೇತನ್ ಇದ್ದಾರೆ. ಚೇತನ್ ಕಾನ್ಸ್ಟೇಬಲ್ ರೋಲ್ ಮಾಡಿ. ಸುಧೀಂದರ್ ಸರ್ ಇದ್ದಾರೆ. ಆಮೇಲೆ ನಮ್ಮ ಶೈಲೇಶ್ ಸರ್ ಇದ್ದಾರೆ. ಆಮೇಲೆ ದಾಮ್ ಕುಮಾರ್ ಸರ್ ಅವ್ರು ಮಾಡಿದ್ದಾರೆ. ಮತ್ತೆ ನಮ್ಮ ಅಣ್ಣನ ಮಗ ಪೃಥ್ವಿ ಮಾಡಿದ್ದಾನೆ ಸಿನಿಮಾದಲ್ಲಿ. ಅದೇ, yeah, this is the actors. And ಯಾರನ್ನಾರು ಮಿಸ್ ಔಟ್ ಮಾಡಿದ್ರೆ ದಯವಿಟ್ಟು ಬೇಜಾರು. ಸಾಗರ್ ಅವ್ರು ಮಾಡಿದ್ದಾರೆ, sorry. And lyricist forty four minutes ಇದೆ sir.
ಸೆನ್ಸರಿಂದ ಏನು ಹೇಳಿದ್ರು?
Sir, censor clean U A ಸಿಕ್ಕಿದೆ. ಒಂದ್ ಸ್ವಲ್ಪ ಅಂದ್ರೆ ಯಾವುದು ಚರ್ಚೆಗಳನ್ನಾಗ್ಲಿ, ಅಂದ್ರೆ ಈಗ ಕಾಪ್ ಮತ್ತೆ ಜರ್ನಲಿಸ್ಟ್ ಮಧ್ಯೆ ನಡೆದಿರುವಂತ ಇಂಟೆನ್ಸ್ ಡಿಸ್ಕಷನ್ಸ್ ಎಲ್ಲ ಎಲ್ಲ ವ್ಯಾಲಿಡ್ ಆಗಿದೆ ಅಂತ ಆಯ್ತು. ಬಟ್ ಸ್ವಲ್ಪ ಬ್ಯಾಡ್ ವರ್ಡ್ಸ್ ಮಾತ್ರ ಮ್ಯೂಟ್ ಮಾಡಕ್ ಹೇಳಿದ್ರು, ಬಿಟ್ರೆ ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಸರ್.
ಈ ಕಾನ್ವರ್ಸೇಷನ್ ಅಲ್ಲೇ ಫ್ಲಾಶ್ ಬ್ಯಾಕ್ ಇರುತ್ತೆ.
ಸರ್, ಇದೊಂದು ಔಟ್ ಅಂಡ್ ಔಟ್ ಒಂದು ಪರ್ಸ್ಪೆಕ್ಟಿವ್ ನರೇಟಿವ್ ಅಲ್ಲಿ ಹೋಗುವಂಥದ್ದು. ಅದೇ ಅವ್ರು ಹೇಳ್ದಂಗೆ ಒಬ್ಬ ಜ ಒಬ್ಬ ಜರ್ನಲಿಸ್ಟ್
ಥ್ರೂ ಔಟ್ ಕಾನ್ವರ್ಸೇಷನ್ ಇರುತ್ತೆ ಅಂತ ನಾನು.
ಥ್ರೂ ಔಟ್ ಇಲ್ಲ ಸರ್. ಅಂದ್ರೆ ಅವ್ರ ಕಾನ್ವರ್ಸೇಷನ್ ಅಲ್ಲಿ ಬಿಗಿನ್ ಆಗೋದು, ಅದ್ರ ಮಧ್ಯ ಒಂದು ಆ, ಅದೇ ಬೆಳಗ್ಗೆ ಆರು ಗಂಟೆ, ಸಂಜೆ ಆರು ಗಂಟೆಯಿಂದ ನೈಟ್ ಹೋಗೋಷ್ಟ್ರೊಳಗೆ ಆ ಕಾನ್ವರ್ಸೇಷನ್ ಹೇಗೆ ಕ್ರೈಮ್ ಆಗಿರ್ಬೋದು, ಮುಂದೆ ಏನೇನು ಆಗುತ್ತೆ ಇನ್ಸಿಡೆಂಟ್ಸ್ ಅನ್ನೋದು ರೀತಿ ಸರ್.
ಡಿ ವಿ ಎಲ್ಲ ನೋಡ್ತೀರಾ?
ಇಲ್ಲ ಸರ್, ಇವ್ರದ್ದು ಆಕ್ಚುಲಿ ನಮ್ಮ ಇವರು ಡಿ ವಿ ಗುರುಪ್ರಸಾದ್ ಅವರು retired I P S officer ಇದಾರಲ್ಲ ಸರ್, ಅವ್ರದ್ದು ಒಂದು ಶಾಡೋಸ್ ಆಫ್ ಡೆತ್ ಅಂತ ಒಂದು ಬುಕ್ ಓದಿದ್ದೆ. ಅದರಲ್ಲಿ ಒಂದು ಇದು ಮರಣಾವಧಿ ಶಿಕ್ಷೆ ವಿಧಿಸಿರುವಂಥವ್ರದ್ದು ಒಂದು ಹನ್ನೆರಡು ಜನದ್ದು, ಹನ್ನೊಂದು ಹನ್ನೆರಡು ಜನದ ಕತೆಗಳು ಬರೆದಿದ್ದಾರೆ. ಆ ಕತೆಗಳು ಓದಿದಾಗ ಅದರಲ್ಲಿ, ಅಂದ್ರೆ ಆ ಕತೆಗಳು ಓದಿದಾಗ ಇಂಟ್ರೆಸ್ಟಿಂಗ್ ಅನ್ಸಿದ್ದು. ಅದಾದ್ಮೇಲೆ ಅವ್ರ ವರ್ಕ್ನ ಫಾಲೋ ಮಾಡ್ಬೇಕಾದ್ರೆ ಗೊತ್ತಾಯ್ತು, ಅವರು ಇನ್ನೊಂದು ಸ್ವಲ್ಪ ಜನ ಇಂಟರ್ವ್ಯೂ ಮಾಡಿದ್ರು. ಅದರಲ್ಲಿ ಎಷ್ಟೊಂದು ಜನ because of the situations criminal ಆಗಿರೋವಂಥವ್ರು, ಅವ್ರ ಫ್ಯಾಮಿಲಿಗೆ ಏನೋ ಒಂದು ಅಫೆಕ್ಟ್ ಆಗಿ, ಇಲ್ಲ ಅವ್ರು ಬೇಕಾದವ್ರಿಗೆ ಏನೋ ಒಂದು ಅಫೆಕ್ಟ್ ಆಗಿ ಆಗಿರೋವಂಥವ್ರು, ಆ ಒಂದು ಪಾಯಿಂಟ್ ತಗೊಂಡು ವರ್ಕ್ ಮಾಡಿದ್ದಾರೆ ಸರ್. ಅದ್ರ ಸುತ್ತ ಈ ಕತೆ ಕಟ್ಟಿದ್ದೀವಿ. ಮೋರ್ ಆಫ್ ಪೊಲೀಸ್ ಒಂದು.
ನೀವು ಇಷ್ಟು ಹೇಳಿದ್ರೆ ಸಾಕು ನೋಡಿ, ಅವರು ಬೆರಳು ತೋರಿಸಿದ್ರೆ ಹಸ್ತಾರೆ ನುಂಗ್ತಾರೆ, ಹಿಂಗೆ ಹಿಂಗೆ ಅಂತ ಹೇಳ್ತಿದಾರಲ್ಲ.
ಅವರ ಫ್ಲ್ಯಾಶ್ ಬ್ಯಾಕ್ ಸೀನ್ಸ್ ಇದೆ ನೋಡಿ, ಫ್ಲ್ಯಾಶ್ ಬ್ಯಾಕ್
ಹಾಂ ಸರ್, ಸ್ಮಾಲ್.
ಆ್ಯಂಡ್ ಅವರ ಫ್ಯಾಮಿಲಿ ಸೀನ್ಸ್ ಎಲ್ಲ ಇದೆ.
ಹಾಂ, ಇದೆ.
ಓಕೆ,
ಇದು ಸಿನಿಮಾ ವಿಮಿಯೋ ಲಿಂಕ್ ಕಳಿಸಿದ್ರು, ನೋಡೋಕೆ ಹೇಳಿದ್ರು. ಆ್ಯಂಡ್ ನಾವು ಬ್ಲಿಂಕ್ ಸಿನಿಮಾ ಮಾಡಿದ್ವಿ, ಬ್ಲಿಂಕ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೆ. ಆ್ಯಂಡ್ ಅದರದ್ದು ಡಿಸ್ಟ್ರಿಬ್ಯೂಷನು ನಾವೇ ಮಾಡಿದ್ವಿ. ಸೊ ನಾವು ರಿಲೀಸ್ ಮಾಡಿದಾಗ ಬರೀ ಎಂಟು ಥಿಯೇಟ್ರ್ ಸಿಕ್ಕಿತ್ತು ನಮಗೆ. ಎಂಟು ಥಿಯೇಟ್ರಿಂದ ನಾವು we take up to till ಅದು ತೊಂಬತ್ತಾರು ಸ್ಕ್ರೀನ್ ತನಕ ರಿಲೀಸ್ ಆಯಿತು. ಅಂದರೆ ಎವ್ರಿ ವೀಕ್ ಇನ್ಕ್ರೀಸ್ ಆಕ್ಕೊಂತ ಹೋಯಿತು because of the content. Blink ಆದಮೇಲೆ ನನ್ಗೆ ಆಗಿರೋ ಏನು ಪ್ರಾಬ್ಲಮ್ಗಳೇನಿತ್ತಲ್ಲ, ಡಿಸ್ಟ್ರಿಬ್ಯೂಷನಲ್ಲಿ ನಮಗೆ ಸಮಸ್ಯೆ ಆಗಿತ್ತು. ನನಗೆ ಅಂದರೆ ರೈಟ್ ನನಗೆ ರಿಲೀಸ್ ಮಾಡೋಕ್ಕೆ ಆಗಿರಲಿಲ್ಲ, ಸಿನಿಮಾ ಸಿಕ್ಲಿ ಸಿಕ್ಕಿರಲಿಲ್ಲ. ಅದಾದಮೇಲೆ ಬಿ ಟಿ ಎಸ್ ಅಂತ ಒಂದು ಸಿನಿಮಾ ರಿಲೀಸ್ ಮಾಡಿದ್ವಿ ನಮ್ಮ ಅಂಡ್ರಲ್ಲೇ. ಅದು ಟ್ವೆಂಟಿ ಫೈವ್ ಡೇಸ್ ಥಿಯೇಟ್ರಲ್ಲಿ ಲಿಮಿಟೆಡ್ ಸ್ಕ್ರೀನಲ್ಲೇ ರನ್ ಆಯಿತು. Team were happy. ಅದಾದಮೇಲೆ ಈಗ ನಾಳೆ ಇದಕ್ಕೆ ಮೂವತ್ತೊಂದನೇ ತಾರೀಕು ನೋಡಿದವರು ಏನಂತಾರೆ ಅಂತ ನವೀನ್ ಶಂಕರ್ ಸರ್ ಸಿನಿಮಾ ರಿಲೀಸ್ ನಾವೇ ಮಾಡ್ತಾ ಇರೋದು. ಆ್ಯಂಡ್ ಇದು ಈ ಸಿನಿಮಾ ರಿಲೀಸ್ ಮಾಡೋಕ್ಕೆ ಮೇನ್ ಕಾರಣ ಏನಂದರೆ, this is independent production. Sagar sir ಅವರು I ಟಿನಲ್ಲಿ ಜಾಬ್ ಮಾಡಿ ಅವರೇ ಅವರು ಸೇವ್ ಮಾಡಿರೋ ದುಡ್ಡು ಇಟ್ಕೊಂಡು ಆ ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಮನಸ್ಥಿತಿ. ಅದೇ ಅವ್ರಿಗಿನ್ನೂ ಸಾಕಷ್ಟು ಸ್ಕ್ರಿಪ್ಟ್ಗಳು ಬರೆದಿದ್ದಾರೆ. ಬಟ್ ಈ ಸಿನಿಮಾ ನಾವು ಥಿಯೇಟರ್ನಲ್ಲಿ ನಿಲ್ಲಿಸ್ಬೇಕು. ಅಂದ್ರೆ ನಾವು ಎಲ್ಲ ಥಿಯೇಟರ್ ದವರಿಗೂ ಮಾತಾಡೋಕೆ ಹೋದಾಗ ಅವರೆಲ್ಲರೂ ಅನ್ನೋದೇ, ಈ ಸಿನಿಮಾ ಏನು ಓಡುತ್ತೇನ್ರಿ, ಪ್ರತಿ ಸಲ ಅದೇ ಕೇಳೋರು. Until and unless will not build that culture, content ಸಿನಿಮಾಗಳಿಗೆ ನಾವು ಥಿಯೇಟ್ರಲ್ಲಿ ಬಂದು ನೋಡೋ ಕಲ್ಚರ್ ನಾವು ಬಿಲ್ಡ್ ಮಾಡಿಲ್ಲ ಅಂದರೆ ಕಂಟೆಂಟ್ ಸಿನಿಮಾಗಳಿಗೆ ಥಿಯೇಟ್ರಲ್ಲಿ ಜನ ಬರೋದಿಲ್ಲ. ಸೊ ನಾವು what ever ಅದು ಎಷ್ಟು ಇನ್ನೂ ಎಷ್ಟು ಎಲ್ಲಿ ತನಕ ನಮ್ಮ ಕಡೆಯಿಂದ ಆಗುತ್ತೆ ಅಲ್ಲಿ ತನಕ ಕಂಟೆಂಟ್ ಸಿನಿಮಾಗಳನ್ನ ನಮ್ಮ ಡಿಸ್ಟ್ರಿಬ್ಯೂಟ್ ಜನನಿ ಪಿಕ್ಚರ್ಸಿಂದ ನಾವು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Will fail will fail until one day will win. Thank you
thank you.
ಇವ್ರಿಗೂ ಅದೇ
sir. ಇದು ಎ ಸೆಂಟರ್ನಲ್ಲಿ, ಎ ಸೆಂಟರ್ ಥಿಯೇಟರ್ಸ್ಗಳೆಲ್ಲಿದೆ ಅಲ್ಲೆಲ್ಲ ಕಡೆ ರಿಲೀಸ್ ಮಾಡ್ತೀವಿ ಸರ್.
ಮಾಲ್ಗಳಲ್ಲಿ ಎಷ್ಟು
ಸರ್, ನಾವು ಮಾಲ್ ಲಿಮಿಟೆಡೇ ಹೋಗೋದು ಸರ್. ಯಾಕೆ ಏನಾಗುತ್ತೆ ಅಂದರೆ ಸರ್, ಎಲ್ಲದಕ್ಕೂ there is a cost.
ಈ ಸಬ್ಜೆಕ್ಟ್ಗಳೆಲ್ಲ ಮಾಲ್ಗಳಲ್ಲಿ
Definitely sir, ಮಲ್ಟಿಪ್ಲೆಕ್ಸಲ್ಲೇ ರಿಲೀಸ್ ಮಾಡೋದು. And first week in analysis ಮೇಲೆ ನಾವು we can wide it sir. ಚೆನ್ನಾಗಾದರೆ ನಾವು we can multiply the theatre sir.
ನಿಮಗೆ ಈಸಿ ಆಯ್ತಾ ಏಯ್ಟ್ ಥಿಯೇಟರ್ಸಿಂದ ನೈಂಟಿ ಸಿಕ್ಸ್ ಥಿಯೇಟರ್ಸಲ್ಲಿ?
Yes sir.
ಆ ಸ್ಟ್ರಗಲ್ ಹೆಂಗಿತ್ತು ನಿಮಗೆ? ಹೊರಗಡೆ ಬಂದು ಹೇಳ್ತಾ ಇದ್ರ ನಿಮಗೆ ಹೆಂಗೆ?
Sir, shows were are all shows were running housefull sir.
ಅದು ಹೊಸ ಅವ್ರದ್ದೆಲ್ಲ ಜಾಸ್ತಿ ಮಾಲ್ಗಳು ಕರೆದ್ರ
Yes yes sir yes sir yes sir. Sir, ಮಾಲ್ಗಳು ಆ್ಯಂಡ್ ಆಲ್ ಮಲ್ಟಿ ಸಿಂಗಲ್ ಸ್ಕ್ರೀನಲ್ಲೂ ಸಿನಿಮಾ ಹೋಯ್ತು ಸರ್ ನಮ್ಮದು.
ಮಾಲ್ ಹೆಚ್ಚಾನ ಸಿಂಗಲ್ ಸ್ಕ್ರೀನ್?
ನಂಗೆ ನಮಗೆ ಸರ್ ಮಲ್ಟಿಪ್ಲೆಕ್ಸ್ಗಳಲ್ಲೇ ಜಾಸ್ತಿ ವರ್ಕ್ ಆಗಿದೆ ಸರ್.
ಈ ಸಿನಿಮಾ ನೋಡಿದ್ಮೇಲೆ ಏನು ಹೇಳ್ತೀರಿ?
ಇದು ಕ್ಯಾರಿ ಮಾಡ್ತೀವಿ.
ಸರ್, ಇದು ಮಲ್ಟಿಪ್ಲೆಕ್ಸ್ ಅಲ್ಲಿ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್. ಅಂಡ್ Kishore ಸರ್ ಅವಾಗಲೇ ಹೇಳ್ದಂಗೆ ನಾವು ಎಲ್ಲೂ ಲಿಮಿಟ್ ಮಾಡೋಕ್ಕಾಗಲ್ಲ. And only thing is single ಸ್ಕ್ರೀನಲ್ಲಿ ನೋಡೋ ಆಡಿಯನ್ಸ್ಗೂ ಈ ಥರದ ಕಂಟೆಂಟ್ಗಳನ್ನು ನೋಡೋಕ್ಕೆ ನಾವು ನಮ್ಮ ಕಡೆಯಿಂದ ನಾವು ಪ್ರಯತ್ನ ಮಾಡಿಸ್ಬೇಕು. ಕಮಿಂಗ್ ಡೇಸಲ್ಲಿ ನಾವು ಪ್ರಯತ್ನ ಮಾಡಿಸಿಲ್ಲ ಅಂದ್ರೆ ಸಿಂಗಲ್ ಸ್ಕ್ರೀನಿಂಗು ಕಂಟೆಂಟ್ ಸಿನಿಮಾ ನೋಡೋಕ್ಕೆ ಬರೋದಿಲ್ಲ. ಇಲ್ಲಾಂದ್ರೆ ಬರೇ ಹೊಡಿ ಬಡಿ ಕಡಿ ಅಂತ ಸಿನಿಮಾಗಳೇ ಮಾಡೋದ್ರಿಂದ ನೋ ಯೂಸ್ ಸರ್. ನಮ್ಮ ಹತ್ರ ನಮ್ಮ ಹತ್ರನೂ ಕ್ರಿಯೇಟಿವ್ ಪೀಪಲ್ಗಳಿದ್ದಾರೆ, ಕ್ರಿಯೇಟಿವ್ ಮೇಕರ್ಸ್ಗಳಿದ್ದಾರೆ. ಅಂಥವ್ರ ಸಿನಿಮಾಗಳನ್ನ ಮಾರ್ಕೆಟಲ್ಲಿ ನಾವು ನಿಲ್ಲಿಸ್ಬೇಕು ಅಂತ ಸರ್.
ಬರ್ಬೇಕಂದ್ರೆ ಏನ್ ಮಾಡ್ಬೇಕು?
ಸರ್, ಅದಕ್ಕೆ ಈಗ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ ಸರ್. ನಾವು ನಮ್ಮ ಪ್ರಯತ್ನ ಇದೆ ಸರ್ ನಮ್ಮ ಕಡೆಯಿಂದ sir.
Okay, thank you Ravichandran ಅವರೇ. ಕುನಾಲ್,
Thank you so much for everybody coming here today. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲರೂ ಎಲ್ಲರೂ ಮಾತಾಡೋರೆ. I don't think anything is left, but as a team I should say, Sagar sir, I have seen actually ಇವತ್ತು it's very shocking. I have always seen Sagar sir like a one man army, single. I ನನ್ಗೆ ಗೊತ್ತಿಲ್ಲ ಇಷ್ಟು ಜನ ಇದ್ರು ಅವ್ರ ಹಿಂದೆ. So it's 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 very surprising. ನಾವು there is more faith. I am sure ಈ cinema will do well in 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 theatres, in single screens and multiplexes. We will go step by step. That is what the plan is.
thank you Kunal ಅವರೇ. ಒಂದು ವಿನಂತಿ, ವೀರೇಶ್.
ಹಾಗೆ ಮಧ್ಯಂತರ ಅನ್ನೋ ಒಂದು ಸಿನಿಮಾಗೆ ನಾವು ಪ್ರೆಸ್ ಮೀಟ್ ಮಾಡಿ ಸ್ಕ್ರೀನಿಂಗ್ ಮಾಡಿದಾಗ ತಾವೆಲ್ಲರೂ ಬಂದಿದ್ರಿ. ಸೊ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ. ಹೀಗೆ ಪ್ರತಿ ವಾರ ಪ್ರತಿ ತಿಂಗಳು ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನು ಈ ಸಿನಿಮಾದ ಬಗ್ಗೆ ಹೇಳೋದಾದರೆ, ಈ ಸಿನಿಮಾದ ಪಾತ್ರದ ಬಗ್ಗೆ ನಾನು ಹೆಚ್ಚು ಮಾತಾಡೋ ಹಾಗಿಲ್ಲ. ಯಾಕಂದರೆ ನನ್ನ ಪಾತ್ರನೇ ಮಾತಾಡಬೇಕು. ಅದನ್ನು ಸಿನಿಮಾ ನೋಡಿದ ಮೇಲೆ ನೀವು ಅದನ್ನು ಮಾತಾಡಿದಷ್ಟು ಸೂಕ್ತ ಆಗುತ್ತೆ. ಸಿನಿಮಾ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಏನಂತ ಹೇಳಿದ್ರೆ, Kishore ಸರ್ ಬಗ್ಗೆ ಎಲ್ಲಾದರೂ ಎಲ್ಲರೂ ಮಾತಾಡಿದರು. ನಾನು ಪರ್ಸ್ನಲ್ ಆಗಿ ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಯೂಶಲಿ ಒಂದು ಮಾತು ಏನಂತ ಹೇಳಿದ್ರೆ, ನೆವರ್ ಮೀಟ್ your idol ಅಂತ. ಅಂದರೆ ನೀವು ಯಾರನ್ನ ತುಂಬ ಆಸ್ಪೈರ್ ಮಾಡ್ತೀರಾ ಅವ್ರನ್ನ ನಿಜ ಜೀವನದಲ್ಲಿ ಭೇಟಿ ಮಾಡಬೇಡಿ, ಅವ್ರ ಮೇಲೆ ಗೌರವ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೆ Kishore ಸರ್ ಅವ್ರನ್ನ ಮೀಟ್ ಮಾಡಿದ ಮೇಲೆ ಗೌರವ ಜಾಸ್ತಿ ಆಯಿತು. ನಮ್ಮದು ಫಸ್ಟ್ ಸೀನ್ ಇದ್ದಿದ್ದು ಎರಡೇ ಎರಡು ನಿಮಿಷ, ಒಂದು ಎರಡು ನಿಮಿಷದಲ್ಲಿ ಸೀನ್ ಆಗೋಯ್ತು. ಆದರೆ ಆ ಸೀನ್ಗೂ ಮುಂಚೆ ಎರಡು ಅವರ್ ಮಾತಾಡಿದ್ದೀವಿ, ಸೀನ್ ಆದಮೇಲೆ ಎರಡು ಅವರ್ ಮಾತಾಡಿದ್ದೀವಿ. ಅಂದರೆ ಅವರು ನಾನು ಹೊಸಬ ಅಂತ ಅಥವಾ ನಾನು ಅವ್ರಿಗೆ ಪರಿಚಯನೂ ಇರಲಿಲ್ಲ, ಹಾಗಂತ ಅವರು ನನ್ನನ್ನು ಸುಮ್ಮನೆ ಏನೋ ಒಂದು ಸ್ಟಾರ್ ಕಿಡ್ಡು, ಸ್ಟಾರ್ ಒಬ್ಬ ಹೊಸಬ ಆ್ಯಕ್ಟರ್ನ ಟ್ರೀಟ್ ಮಾಡೋ ರೀತಿ ಮಾಡದೆ ತುಂಬ ಈಕ್ವಲ್ ಆಗಿ ಟ್ರೀಟ್ ಮಾಡಿ ಎರಡು ಅವರ್ ಅವ್ರು ತುಂಬ ಜೆನ್ಯೂನ್ ಆಗಿ ತುಂಬ ಸೀರಿಯಸ್ ಆಗಿ ಮಾತಾಡಿದರು. ಸೊ ಅವಾಗ ಅವರು ಹೇಳಿದಾಗೆ ನನಗೆ ಅನ್ನಿಸ್ತು, ಪ- ಪರವಾಗಿಲ್ಲ, ಅಂದರೆ ಪ್ರಾಮಾಣಿಕರು ಇಂಡಸ್ಟ್ರಿಯಲ್ಲಿ ಇದ್ದಾರಪ್ಪ ಅಂತ ನನಗೆ ಮತ್ತೊಮ್ಮೆ ಅದು ಕನ್ಫರ್ಮ್ ಆಯಿತು ಅಂತ ಹೇಳ್ಬೋದು. ಆ, ಇನ್ನು ಸಾಗರ್ ಅವರು ನನಗೆ ಹರ್ಷಿಲ್ ಮೂಲಕ ಪರಿಚಯ. ಸೊ ನಾನು ಹರ್ಷಿಲ್ ಅವರು ಆ, ರಂಗಭೂಮಿಲಿ ಹಲವಾರು ವರ್ಷಗಳಿಂದ ಮಣ್ಣು ಹೊರ್ತಾನೆ ಇದ್ವಿ. ಸೊ ಈ ಸಿನಿಮಾಗೆ ಅವ್ರು ಹೇಳಿದ್ರು, ಅರ್ಜೆಂಟ್ ಆಗಿದೆ, ನೀನು ಸಂಜೆ ಒಳಗಡೆ ನನಗೆ ಅದ್ರದ್ದು ಸ್ವಲ್ಪ ಸ್ಕ್ರೀನ್ ಟೆಸ್ಟ್ ಎಲ್ಲ ಕಳಿಸ್ಬೇಕು, ತುಂಬ ಅರ್ಜೆಂಟ್ ಇದೆ ಅಂತ. ನಾನು ಅದನ್ನೆಲ್ಲ ಓದಿ ನನಗೆ ತುಂಬ ಇದು ಇಷ್ಟು ಬೇಗ ಆಗುವಂಥ ಕೆಲಸ ಅಲ್ಲ ಅಂತ ಹೇಳಿದೆ. ಮತ್ತು ಅವರಿಗೆಲ್ಲ ಸ್ಕ್ರೀನ್ ಟೆಸ್ಟ್ ಎಲ್ಲ ಕೊಟ್ಟ ಮೇಲೆ ಹೇಳಿದೆ, ಅವ್ರಿಗೆ ಬೇಡ ಅಂತ ಹೇಳಿದ್ರೆ ದಯವಿಟ್ಟು ಬೇಗ ಹೇಳಕ್ಕೆ ಹೇಳ್ಬಿಡು ಅಂತ. ಬಟ್ ಅವರಿಗೆ ಅದೇನೋ ಇಷ್ಟ ಆಯ್ತಂತೆ. ಅವ್ರು ನನ್ನನ್ನು ಹೇಗೆ ಕಾಸ್ಟ್ ಮಾಡಿದ್ರು ಅಂತ ನನಗೂ ಗೊತ್ತಿಲ್ಲ. ಸಿನಿಮಾ ನೋಡಿದ್ಮೇಲೆ ನಿಮಗೆ ಅವ್ರ ಕಾಸ್ಟಿಂಗ್ ಸರಿ ಇದೆನೋ ತಪ್ಪಿದೇನೋ ಅಂತ ನೀವೇ ಡಿಸೈಡ್ ಮಾಡಬೇಕು. Yes, thank you, thank you so much.
Thank you Veeresh ಅವರೇ. ಆಜಾದ್ ಅವರೇ, ಶಿಫ್ಟ್ ಆಗಿ ಒಂದೆರಡು chair please please please. Okay okay Sagara, ಇಲ್ಲ ನೀವು ಶಿಫ್ಟ್ ಆಗಿ. Okay okay okay.